ನಮ್ ನಿಕೇತನ್ ಅವರು ಫುಲ್ಲು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಇವತ್ತು.
This is my classroom. Let's see inside.
Wifi ಎಲ್ಲ ಕನೆಕ್ಟ್ ಮಾಡ್ಕೊಬೋದು ಇಲ್ಲಿ. ಸೊ ಇದೆ ನೋಡಿ ಚಿರುದು ಕ್ಲಾಸ್ ರೂಮ್. ಹಾ chiru ಸ್ಟಾರ್ಟ್ ಮಾಡಪ್ಪಾಜಿ,
Okay, hi friends, ಎಲ್ಲರೂ ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ಇವತ್ತು ನನ್ನ ಸ್ಕೂಲ್ ಮೀಟ್ ಮಾಡ್ತೀವಿ ನಮ್ಮ ಟೀಚರ್ ಸ್ಕೂಲಲ್ಲಿ. ಆಮೇಲೆ ತೋರಿಸ್ತೀನಿ ನಮ್ಮ ಟೀಚರ್ ಹೆಂಗಿದೆ, ನಮ್ಮ ಸ್ಕೂಲೆಲ್ಲ ತೋರಿಸ್ತೀನಿ ಹೆಂಗಿದೆ ಅಂತ.
ಹೋಗಿ ನೋಡೋಣ.
ಆಮೇಲೆ ನನ್ನ ಡೆಸ್ಕು ತೋರಿಸ್ತೀನಿ.
ಓ, ಎಲ್ಲ ತೋರಿಸ್ತಾರೇನ್ರಿ ಇವತ್ತು ಡೆಸ್ಕು ಎಲ್ಲ? ನೋಡ್ಕೊಂಬರೋಣ ಇರು. ಓಕೆ, ಹಾಯ್ ಫ್ರೆಂಡ್ಸ್, chiru ಹೇಳದ್ನಲ್ವಾ ಏನಂತ ಅಂದರೆ, ಇಲ್ಲಿ ಚಿರುಗೆ ಸ್ಕೂಲ್ ಶುರುವಾಗೋದು ಮಂಡೆಯಿಂದ ಹನ್ನೆರಡನೇ ತಾರೀಕಿಂದ ಶುರುವಾಯ್ತದೆ. ಅದಕ್ಕಿಂತ ಮುಂಚೆ ಇಲ್ಲಿ ಓಪನ್ ಹೌಸ್ ಅಂತ ಅಂತ ಇರುತ್ತೆ. ಅಂದರೆ ಹೋಗ್ಬಿಟ್ಟು ಅಲ್ಲಿ ಚಿರುದು ಟೀಚರ್ಸ್ಗಳೆಲ್ಲ ಮೀಟ್ ಮಾಡಿಕೊಂಡು ಅವ್ರದ್ದು ಸ್ಕೂಲ್ ರೂಮ್ ಎಲ್ಲ ತೋರಿಸ್ತಾರೆ. ಸೊ ಅದೆಲ್ಲ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಸೊ ಆದರೆ ನಾನು ಅಲ್ಲಿ ವಿಡಿಯೋ ಎಲ್ಲ ಮಾಡ್ಕೊತೀನಿ, ಇಲ್ಲ ಅಂತ ಅಂದರೆ ನಿಮಗೆ ಎಷ್ಟು ತೋರ್ಸೋದಕ್ಕಾಗುತ್ತೆ ನೋಡ್ಕೊಂಬಿಟ್ಟು ಬರೋಣ ಬನ್ನಿ. ಇವಾಗ ಹಂಗೆ ಆನ್ the way ಹೋಗ್ತಾ ಸ್ವಲ್ಪ ತಿಂಡಿ ಎಲ್ಲ ತಿನ್ಕೊಂಡು ಹೋಗೋಣ ಅಂತ ಹೋಗ್ತಿದ್ದೀವಿ. ಬೆಳಗ್ಗೆ ಎದ್ದು ಸ್ವಲ್ಪ ತಿಂಡಿ ಎಲ್ಲ ಮಾಡೋದು ಲೇಟ್ ಆಗ್ಬಿಡ್ತು, ಅದಕ್ಕೆ ಫುಲ್ಲು ಹೊಟ್ಟೆ ಹಸಿತಾ ಇತ್ತು. ಸೊ ಹಿಂಗೆ on the way Taco Bell ಸಿಗುತ್ತೆ, ಅಲ್ಲಿ ಹೋಗ್ಬಿಟ್ಟು ನಾನು ಸ್ವಲ್ಪ ಹೊಟ್ಟೆಗೆ ಹಾಕೊಂಬಿಟ್ಟು ಹೋಗೋಣ ಅಂತ ಇಲ್ಲಿ ಟ್ಯಾಕೋ ಬೆಲ್ ಹತ್ರ ಬಂದ್ವಿ.
Bye.
So how can I help you?
Uh, Can I get eight spicy potato soft taco?
And what now, sir? You said you said one spicy potato soft taco.
What was that? Eight. Eight of them.
Eight.
Yeah.
All right. What else?
Uh, Some fire and mild sauce.
My fire sauce. Anything else?
Uh, That's all. Chiru, ನೀನು ಬೇಬಿ ಆಗಿದ್ದಾಗ ಎಲ್ಲರೂ ಕಾಲ್ ನಿಲ್ಸಿದ್ರೆ ಗ್ಲಾಸ್ ತೆಗಿ ಪಾಪ ಮೊಬೈಲ್ಸ್ಕೊಳ್ಳೋಣ ಅಂತಿದ್ದೆ. ಎಲ್ಲೋದ್ರೂ ಇಳಿಸಿದ ತಕ್ಷಣ ಮಮ್ಮ ಮಮ್ಮ ಮಮ್ಮದು ಗೊತ್ತಾ ನಿನಗೆ? ಡೋರ್ ಹಿಂಗೆ ವಿಂಡೋ ಹಿಂಗೇನಾದ್ರು ಇಳಿಸಿದ ತಕ್ಷಣ ಮಮ್ಮ ಕೊಟ್ರ ಮಮ್ಮ ಕೊಟ್ರ ಅಂತ ಕೇಳ್ತಾ ಇದ್ದೆ ನೀನು.
ನೋಡಿ, ಇದ್ರೊಳಗಡೆ ಏನಿರಲ್ಲ, ಇದು ವೆಜ್ ಫುಡ್ಡು ಇಲ್ಲಿ ಸಿಗುತ್ತೆ ಟ್ಯಾಕೋ ಬೆಲ್ಲಲ್ಲಿ. ಇದ್ರೊಳಗಡೆ ಒಂದು ನೋಡಿ ಟ್ಯಾಕೋ ಇರುತ್ತೆ, ಅದ್ರೊಳಗಡೆ ಪೊಟ್ಯಾಟೊ ಮತ್ತೆ ಒಂದಷ್ಟು ಚೀಸು ಮತ್ತೆ ಸಾಸ್ ಹಾಕಿದ್ದಾರೆ, ಲ್ಯಾಟಿಸು, ಇಷ್ಟೇನೆ. ನೋಡಿ, ಈ ಥರದ ಎಂಟು ತಗೊಂಡೀವಿ. ಎಂಟಕ್ಕೆ ಒಟ್ಟು ಹನ್ನೊಂದು ಡಾಲರ್ ಆಯಿತು. ಹನ್ನೊಂದು ಡಾಲರ್ ಅಂತ ಅಂದರೆ ಹತ್ತತ್ರ ಒಂದು ಒಂದು ಸಾವಿರ ಆಗುತ್ತೆ.
ಹುಷಾರಾಗಿ ತಿನ್ನ, ತಿನ್ನಿಸ್ಕೊಡ್ ನಾನು ತಿಂತೀಯಾ? ಹ್ಮ್ ತಿನ್ನ, ಚೀಸ್ ಎಲ್ಲ ಹಾಕವ್ರೆ. chiru ನೋಡ್ chiru, ಏನೋ ಹಾಕಿದಾರೆ ನಿಮ್ಗೆ, welcome ಮಾಡ್ತಾವ್ರೆ.
Welcome our staff ಅಂತ.
Welcome ಅವ್ರ ಸ್ಟಾಫ್ chiru, ನಿಮ್ಗಲ್ಲ.
Know where you're going?
No,
No, go right over here. Miss Carmen can help you out. She'll let you know where where you where you're headed.
hmm
Welcome. Which grade level?
uh, is in second grade.
Second grade and the last one.
Mm-hmm.
ಪಾಪಾಜಿ, ಇವಾಗ chiru class ರೂಮ್ಗೆ ಹೋಗ್ತಾ ಇದ್ದೀವಿ.
This is my classroom. Let's see inside.
Okay Chiru, ನಡಿ. ಇದೇನೆ chiru class room. ಇಲ್ಲಿ ಇದು ಫಾರಮ್ ಬಂದು ಎಮರ್ಜೆನ್ಸಿ ಏನಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಒಂದು ಫಾರ್ಮ್ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮದು ಇನ್ಫಾರ್ಮೇಷನ್ ಎಲ್ಲ ಬರೆದ್ಬಿಟ್ಟು ಅವರಿಗೆ ಕೊಡಬೇಕಿಲ್ಲಿ. ಹ್ಞೂ ಇವಾಗ ಇಲ್ಲೇನು ನೋಡ್ತಿದ್ದೀರಾ, ಇದು ಪ್ಲೇ ಗ್ರೌಂಡು. ಮಕ್ಕಳೆಲ್ಲ ಆಟ ಆಡೋದಕ್ಕೆ ಸ್ವಲ್ಪ ದೊಡ್ಡದಾಗೆ ಇದೆ, ಚೆನ್ನಾಗಿದೆ ನೋಡಿ.
Uh, they are good, but uh, this guy is a bit silent and shy.
ಇವ್ನು ನೋಡಿ ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ. ಇದು ಕುಡಿಯೋದಕ್ಕೆ ನೀರಿವು, ನೀರು ಕುಡಿಯೋಕೆ ಇಟ್ಟಿದ್ದಾರೆ, ಡ್ರಿಂಕಿಂಗ್ ವಾಟರ್ ಇವು. ಇಲ್ಲಿ ನೋಡಿ, ಮಕ್ಕಳುಗಳೆಲ್ಲ ಕೈಯೆಲ್ಲ ತೊಳ್ಕೊಳೋದಕ್ಕೆ ಸಿಂಕ್ಗಳೆಲ್ಲ ಎಷ್ಟು ಕೆಳಗಡೆನೆ ಇಟ್ಟಿದ್ದಾರೆ, ಚಿಕ್ಕ ಚಿಕ್ಕ ಸಿಂಕ್ಗಳು. ಎಲ್ಲ ಚಿಕ್ಕ ಮಕ್ಳುಗಳೇ ಇರ್ತಾರಲ್ಲ, ಅದಕ್ಕೆಲ್ಲ ಕೆಳಗಡೆನೆ ಸ್ಯಾನಿಟೈಸರು, ಹ್ಯಾಂಡ್ ವಾಶ್ ಎಲ್ಲ ಕೆಳಗಡೆನೆ ಇಟ್ಟಿದ್ದಾರೆ.
ಇದು ಬಂದು ಕೆಫೆಟೇರಿಯಾ. ಮಕ್ಳುಗಳಿಲ್ಲಿ ಮಧ್ಯಾಹ್ನ ಊಟಕ್ಕೆಲ್ಲ ಬಿಡ್ತಾರಲ್ಲ, ಆವಾಗ ಇಲ್ಲೆಲ್ಲ ಕುತ್ಕೊಂಡ್ಬಿಟ್ಟು ಊಟ ಮಾಡ್ತಾರೆ.
ಮೇಲ್ಗಡೆ ತಗೊಳ್ಳಿ.
ಏನದು?
ಅಲ್ಲಿ ಏನಿಲ್ಲ, ಅಲ್ಲಿ ಏನಿಲ್ಲ.
ಅಯ್ಯೋ, ಖಾಲಿ ಆಗ್ಬಿಟ್ಟಿದ್ಯಾ?
ಹೌದು.
chiru chiru ಅಣ್ಣವರೆಲ್ಲ ಸ್ಕೂಲಿಗೆ ಬರಕ್ ಶುರು ಮಾಡ್ತಾರಲ್ಲ, ಅವಾಗೆಲ್ಲ ತುಂಬ್ತಾರೆ, ತಗೊಳ್ಳಿ ಅಂದ್ಬಿಟ್ಟು.
ಬರ್ರಿ. ಹಾಗಾದ್ರೆ ನೀವು ಇಲ್ಲೇ ಊಟ ಮಾಡೋದಾ? ಈ ಥರದ್ದು ಹಿಂಗೆ ಬಿಟ್ಟು ಊಟ ಮಾಡೋದು.
chiru ನೋಡು, ನೀನು ಇಲ್ಲೇ ಊಟ ಮಾಡೋದು ಮಧ್ಯಾಹ್ನ. ಆಯಿತು, chiru ಸ್ಕೂಲೆಲ್ಲ ನೋಡ್ಕೊಂಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ನೋಡೋಣ, ಏನಾದರೆ ಮನೆಗೆ ಹೋಗ್ತೀವಿ, ಇಲ್ಲಾಂದರೆ ಎಲ್ಲಿ ಹೋಗೋದು ಅಂತ ಅಂದ್ಬಿಟ್ಟು ಕುಮಾರ್ ಕೇಳ್ಕೊಂಬಿಟ್ಟು ಹೋಗೋದಷ್ಟೇ. ಅತ್ತಪ್ಪಾಜಿ, chiru ಸ್ಕೂಲಿಂದ ಬಂದ್ವಿ. ಇವಾಗ ಟೈಮು ಮೂರು ಇಪ್ಪತ್ತಾಗಿದೆ, ಮೂರು ಗಂಟೆ ಹಂಗೆ ಬಂದ್ವಿ. ಸೊ ಅಲ್ಲಿ ಟ್ಯಾಕೋ ಬಲ್ಲಲ್ಲಿ ತಿಂದಿದ್ವಲ್ಲ, ಅಷ್ಟೊಂದು ಹೊಟ್ಟೆ ಎಲ್ಲ ಏನು ತುಂಬಿಲ್ಲ, ಅದಕ್ಕೆ ಹೊಟ್ಟೆ ಹಸಿತಾ ಇತ್ತು. ಸ್ವಲ್ಪ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಉಪ್ಪಿಟ್ಟು ಮಾಡ್ತಿದ್ದೀನಿ. ಇವಾಗ ಉಪ್ಪಿಟ್ಟು ಮಾಡ್ಕೊಂಬಿಟ್ಟು ತಿಂದು ನೆಕ್ಸ್ಟು ನೋಡೋಣ ಏನು ಮಾಡೋದು ಕೆಲಸ ಅಂತ ಅಂದ್ಬಿಟ್ಟು ನೋಡ್ತೀನಿ.
ಫಸ್ಟು ಇಲ್ಲಿ ಉಪ್ಪಿಟ್ಟು ಮಾಡ್ಕೊಳೋದಕ್ಕೆ ಒಂದು ಬಾಣಲಿಗೆ ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಬಿಟ್ಟು ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಬಿಟ್ಟು, ಸಾಸಿವೆ ಜೀರಿಗೆ ಚಿಟಪಟ ಅಂತ ಅಂದಮೇಲೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನಾನು ಒಂದು ದಪ್ಪ ಈರುಳ್ಳಿನ ಸ್ವಲ್ಪ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊಂಡು, ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಾಗೋ ತನಕ ಚೆನ್ನಾಗಿ ಹುರ್ಕೊಬೇಕು. ಅದಾದಮೇಲೆ ಇಲ್ಲಿ ನಾನು ಟೊಮೆಟೊ ಹಣ್ಣನ್ನ ಸೇರಿಸ್ಕೊತಿದ್ದೀನಿ. ಉಪ್ಪಿಟ್ಟಿಗೆ ಸ್ವಲ್ಪ ಟೊಮೆಟೊ ಹಣ್ಣನ್ನು ಜಾಸ್ತಿನೇ ಹಾಕ್ಕೊಳ್ಳಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ದಪ್ಪ ಟೊಮೆಟೊ ಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಬಿಟ್ಟು ಉಪ್ಪು ಸೇರ್ಕೊ ಉಪ್ಪು ಸೇರಿಸ್ಕೊಂಬಿಟ್ಟು ಸ್ವಲ್ಪ ಟೊಮೆಟೊ ಹಣ್ಣೆಲ್ಲ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಹುರ್ಕೊಂಡಾದಮೇಲೆ ನೀರನ್ನೇ ಸೇರಿಸ್ಕೊತಿದ್ದೀನಿ. ಇಲ್ಲಿ ನೀರನ್ನ ಅಳತೆ ಬಂದ್ಬಿಟ್ಟು ನೀವು ಒನ್ ಇಷ್ಟು ಟೂನಾದರೂ ತೊಗೊಬೋದು, ಇಲ್ಲ ಒಂದು ಇವಾಗ ಒಂದು ಕಪ್ಪು ರವೆನ ತೊಗೊಂಡ್ರೆ ಒಂದು ಎರಡೂವರೆ ಕಪ್ ಆಗೋಷ್ಟು ನೀರನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು. ಸೊ ಇಲ್ಲಿ ನಾನು ಒಂದು ಕಪ್ ಅಳತೆಗೆ ಎರಡೂವರೆ ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಸೊ ನೀರೆಲ್ಲ ಚೆನ್ನಾಗಿ ಕುದಿಯೋಕ್ಕೆ ಶುರು ಆದಮೇಲೆ ಆ ರವೆನ ಹಾಕೊಂಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಸೂಪರ್ ಟೇಸ್ಟಿಯಾಗಿರುವಂಥ ಉಪ್ಪಿಟ್ಟು ರೆಡಿ ಆಗುತ್ತೆ. ಈ ಉಪ್ಪಿಟ್ಟು ಜೊತೆ ಉಪ್ಪಿನಕಾಯಿ ಇಲ್ಲ ಮೊಸರನ್ನ ಹಾಕ್ಕೊಂಡು ತಿಂದರೆ ಟೇಸ್ಟು ಸಖತ್ತಾಗಿ ಬರುತ್ತೆ. ಸೊ ಟ್ರೈ ಮಾಡಿ ನೀವು ಯಾವ ರೀತಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಏನು, ನೀ ಅಜ್ಜಿ ಆಗಿದ್ಯಾ?
ಅಜ್ಜಿ.
ಓಕೆ, ಬೆಡ್ ಸ್ಪ್ರೆಡ್ಗಳು ಎಲ್ಲ ವಾಶ್ ಮಾಡಕ್ ಹಾಕಿ ಇವು ಲಾಸ್ಟ್ ಅವು, ಲಾಸ್ಟ್ ರೌಂಡ್ ಹಾಕ್ತಿದೀವಿ. ಒತ್ಕೊಂಡಿರೋ ಬತ್ಕೊಂಡಿರೋವೆಲ್ಲ ಹಬ್ಬ ಅಲ್ವಾ, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಒಂದೇ ಸರಿ ಅಂತ ಅಂದ್ಬಿಟ್ಟು. ಓಕೆ ಪೂಜೆ, ಈಗ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಅದಿರೋವೆಲ್ಲ ಎತ್ಕೊಂಬರೋಣ.
ಅವ್ನು ಇಷ್ಟ ಇವೆಲ್ಲ ಹಾಕ್ಬಿಡ್ತೀವಿ ನೋಡಿ ಇವಾಗ.
chiru nikku ಟವಲು
ಅಜ್ಜಿ ಅಜ್ಜಿ
ಅದು ಅದು ಯಾರು ಎತ್ಕೊಂಬಂದ್ರಲ್ಲಿ ಕ್ಯಾಪು ಈಗಿನ ಕಸ ಹೊಡೆದಲ್ಲಿ ಹಾಕಿದೆ ಎತ್ಕೋದು.
ಅಜ್ಜಿ ಅಜ್ಜಿ ಯಾವುದು?
ಅದನ್ನ ಕೆಳಗಡೆ ಬಿದ್ದಿರೋದು.
ಇವ್ರೆ ಇವ್ರೆ chiru ಅವ್ರೆ, ಇನ್ಯಾರು?
ಅಜ್ಜಿ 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 ಅಜ್ಜಿ
ಸೊ ಆಯ್ತು ನೋಡಿ, ಇವೆಲ್ಲ ವಾಶ್ ಮಾಡಿ ಇಟ್ಟಿದ್ದೀವಿ.
ಅಜ್ಜಿ
ಈಗ ಇಲ್ಲಿ ಡ್ರೈಯರಲ್ಲಿ ಡ್ರೈ ಆಯ್ತಾವೆ. ಇವನೇ ಒಂದು ಇಷ್ಟ ಹಾಕ್ಬಿಟ್ರೆ ನಮ್ಮನೆ ಹಬ್ಬಕ್ಕೆ ಬಟ್ಟೆಗಳೆಲ್ಲ ವಾಶ್ ಮಾಡಾಯ್ತು.
ವಾಶ್ ಮಾಡಿರೋದು ನಾನು ಬೆಳಗ್ಗೆ ನಿನ್ನೆಯಿಂದ ಕೂತ್ಕೊಂಡು
ಇದು ಕಟ್ ಮಾಡ್ತೀನಿ.
ಕಮೆಂಟ್ ಹಾಕ್ತೀನಿ ಬಂದು.
ಇದಾದ್ಮೇಲೆ
ಅಜ್ಜಿ ಶಾಕ್ ಅಜ್ಜಿ ಶಾಕ್ ಅಜ್ಜಿ ಅಜ್ಜಿ ಅಜ್ಜಿ
ಮತ್ತೆ ಇದು ಡಿಟರ್ಜೆಂಟ್ ಲಿಕ್ವಿಡು, ಇದೆ ಯೂಸ್ ಮಾಡೋದು ಯಾವಾಗೂ ನಾವು. ಟೈಡು ಚೆನ್ನಾಗಿರುತ್ತೆ. ಇದರಲ್ಲಿ ಪಾಟ್ಸು ಸಿಗ್ತವೆ, ಚೆನ್ನಾಗಿರ್ತವೆ ಅವೂ. ಅವಕ್ಕಿಂತ ಇವು ಸ್ವಲ್ಪ ಜಾಸ್ತಿ ಬಾಳಿಕೆ ಬರುತ್ತೆ ಅಂತ ಅಂದ್ಬಿಟ್ಟು ಈ ಸರಿ ತಗೊಬಂದ್ವಿ. ಸೊ ಇದು ಸಾಫ್ಟ್ನರು. ಇಷ್ಟೇ. ಇಲ್ಲೆಲ್ಲ ಒಂದಷ್ಟು ಆಪ್ಷನ್ಸ್ಗಳಿದ್ದಾವೆ, ನಮ್ಗೆ ಯಾವ್ಯಾವ್ದು ಬೇಕೋ ಅದು ಸೈಕಲ್ ಸೆಟ್ ಮಾಡ್ಕೊಂಬಿಟ್ಟು. ಸೊ ಇವಾಗ ನಾನು ಬೆಡ್ಡಿಂಗ್ ಇಡ್ತೀನಿ. ಆನ್ ಮಾಡಿ ಫಸ್ಟು, ಆಮೇಲೆ ಇದು ಆಲ್ರೆಡಿ ಬೆಡ್ಡಿಂಗ್ ಇದೆ, ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಬಂದು ನೀರಿಂದು ಟೆಂಪ್ರೇಚರು, ಬಿಸಿ ನೀರು ಬೇಕಂದರೆ ಬಿಸಿ ನೀರು ಇಟ್ಕೋಬೋದು, ಕೋಲ್ಡ್ ವಾಟ್ರ್ ಬೇಕಂದರೆ ಕೋಲ್ಡ್ ಇಟ್ಕೊಬೋದು. ಮತ್ತು ರಿನ್ಸ್ ಲೆವೆಲ್ಲು ಅಷ್ಟೇ ಒನ್ ಟು ಫೈವ್ ಟೈಮ್ಸ್ ಇದೆ. ನಾವಿವಾಗ ಎರಡಕ್ಕೆ ಇಟ್ಕೊಂಡಿವಿ. ಇದು ಸ್ಪಿನ್ ಅಷ್ಟೇ, ಒಂದು ಎರಡು ನಾಲ್ಕು ಐದು ಲೆವೆಲ್ ಇದೆ ಇದನ್ನು ಇದನ್ನು ಎರಡಕ್ಕೆ ಇಟ್ಟೀವಿ. ಸೊ ಮತ್ತು ಕೊಳೆ, ಕೊಳೆದು ಅಷ್ಟೇ ಮೂರು ಲೆವೆಲ್ ಇದೆ. ಇಲ್ಲ ಇದು ಎರಡಿತ್ತು, ನಾನು ನಿನ್ನೆ ಮೂರಕ್ಕೆ ಸೆಟ್ ಮಾಡಿದ್ದೆ. ಇವೆಲ್ಲ ಸ್ಮಾರ್ಟ್ ಕೇರ್ ಏನಂತ ಅಂದರೆ ಎಲ್ಲ ವಾಶ್ ಎಲ್ಲ ಆಗಿ ಆದಮೇಲೆ ನಮಗೆ ಮೊಬೈಲ್ಗೆ ಮೆಸೇಜ್ ಬರುತ್ತೆ ಸೈಕಲ್ ಕಂಪ್ಲೀಟ್ ಅಂತ ಅಂದ್ಬಿಟ್ಟು. ಸೊ ಅವಾಗ ಬಂದ್ಬಿಟ್ಟು ತಗೊಳ್ಳೋದು ಅಷ್ಟೇ. ನೋಡಿ ಇಷ್ಟೇ ಆನ್ ಆಯಿತು. ಇಲ್ಲಿ ನೋಡಿ ವೈಫೈಗೆಲ್ಲ ಕನೆಕ್ಟ್ ಮಾಡ್ಕೊಬೋದು. ಬರ್ರಿ ಇಲ್ಲಿ ತೋರಿಸಿ.
ಇಲ್ಲಿ ನೋಡಿ, ವೈಫೈ ಎಲ್ಲ ಕನೆಕ್ಟ್ ಮಾಡ್ಕೊಬೋದು ಇಲ್ಲಿ. ಸೊ ಇದರಿಂದನೇ ನಮಗೆ ಮೊಬೈಲ್ಗೆ ಮೆಸೇಜ್ ಬರೋದು. ಇಷ್ಟೇ. ಇದು ವಾಶ್ ಮಾಡಿ ಆದಮೇಲೆ ಇಲ್ಲಿ ಡ್ರೈಯರ್ಗೆ ಹಾಕ್ಕೊಳ್ಳೋದು. ಇದು ಆಲ್ರೆಡಿ ಡ್ರೈಯರ್ ಓಡ್ತಿದೆ ನೋಡಿ, ಚೆನ್ನಾಗಿ ಒಣಗ್ಕೊಂತವೆ. ಈಗ ನಮ್ಮ ಕಡೆ ಎಲ್ಲ ತಂತಿಗೆಲ್ಲ ಹಾಕಿ ಒಣಗಿಸ್ಬೇಕು, ಸ್ವಲ್ಪ ಒಣಗಿದಾವೆ ಅಂತವಲ್ಲ, ಹಂಗೇನಿಲ್ಲ, ಫುಲ್ ಡ್ರೈ ಆಗಿ ಬಿಸಿಲಲ್ಲಿ ಒಣಗಿಸ್ದಂಗೆನೆ ಆಯ್ತವೆ. ಸೊ ಇವೆಲ್ಲ ಇಲ್ಲಿ ಒಣಗಿಸಿ ರೆಡಿ ಮಾಡಿ ಇಟ್ಟಿದ್ದಾವೆ, ತಗೊಂಡೋಗಿ ರೂಮಲ್ಲಿ ಇಟ್ಕೊಳ್ಳೋದಷ್ಟೇ. ನಮ್ಮ chiru nikku ಈಗ ಹೋಗಿ ಬಟ್ಟೆನ ನೋಡ್ರಿ ಹೆಂಗಾಕೋ.
ಮತ್ತು ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ chiru ಅಮೆಝಾನಿಂದ ಒಂದಷ್ಟು ಬುಕ್ಸ್ ಅವೆಲ್ಲ ತರಿಸ್ಕೊಂಡಿದ್ನಲ್ಲ, ಇನ್ನೊಂದಷ್ಟು ತರ್ಸೋವಿದ್ದಾವೆ ಅಂತ ಅಂದ್ಬಿಟ್ಟು ಅವೆಲ್ಲನೇ ತೋರಿಸು ತೋರಿಸು ಮಮ್ಮಿ, ನಾನು ವೀಡಿಯೋ ಮಾಡ್ತೀನಿ ನಾನು ವೀಡಿಯೋ ಮಾಡ್ತೀನಿ ತೋರಿಸು ಅಂತ ಅಂದ್ಬಿಟ್ಟೆಲ್ಲ ನನ್ನ ಪ್ರಾಣ ತಿಂದ್ಬಿಟ್ಟು ವೀಡಿಯೋ ಎಲ್ಲ ಮಾಡಿಸ್ಕೊಂಡ. ಓಕೆ ಬಿಡು ವೀಡಿಯೋ ತಾನೇ ಅಂತ ಅಂದ್ಬಿಟ್ಟು ಸುಮ್ಮನೆ ಮಾಡಿಕೊಂಡೆ ನಾನು. ಅದಾದಮೇಲೂ ಬಿಡಲ್ಲ, ಅಪ್ಲೋಡ್ ಮಾಡು ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ ಅಂತ ಅಂದ್ಬಿಟ್ಟು ಹಾಕ್ಸಿದ್ದಾನೆ. ನಾನು ಬೇಡ ಬೇಡ ಅಂತ ಅಂದ್ರೂ ಹಾಕ್ಸ್ಕೊಂಡ. ಸೊ ಬೇಜಾರು ಮಾಡ್ಕೊತಾನಲ್ಲ, ಇನ್ನೇನಕ್ಕೆ ಹಾಕ್ಬೇಡ ಬಿಡು ಅಂತ ಅಂದ್ಬಿಟ್ಟು ಸೊ ಅದು ಒಂದು ಕ್ಲಿಪ್ಪನ್ನು ಹಾಕಿದ್ದೀನಿ. ಒಂದು ಎರಡು ನಿಮಿಷನ ಮೂರು ನಿಮಿಷನ ಆಗುತ್ತೆ ನೋಡಿ. ಸೊ ಯಾರು ಬೇಜಾರು ಮಾಡ್ಕೊಬೇಡಿ, ಅದೇ ವೀಡಿಯೋನ ಅಪ್ಲೋಡ್ ಮಾಡ್ತಾಳೆ ಅಂತ ಅಂದ್ಬಿಟ್ಟು, ಓಕೆನಾ.
ಇವಾಗ ಅಮೆಝಾನಿಂದ ಬಂದು ಅವಾಗ ತೋರ್ಸಿರ್ಲಿಲ್ಲ, ಬಂದಿರ್ಲಿಲ್ಲ, ಇವಾಗೆಲ್ಲ ಬಂದು. ಆಮೇಲೆ ಇವತ್ತು ಇವಾಗ ಇದು ಫಸ್ಟ್ ತೋರಿಸ್ತೀನಿ.
ಓಕೆ.
ಪಾಪ chiru ನೋಡೋರು.
ಇದು ಸ್ಕೇಲು, ಸ್ಕೇಲು ಉದ್ದದ ಅನ್ಸುತ್ತೆ, ಉದ್ದ
ಹ್ಞೂ ಮುರಿದಿದೆ, ಉಡ್ಡಿದೆ.
ಉದ್ದು.
ಉಡ್ಡು ಉಡ್ಡುದು.
ಹ್ಞೂ
ಹ್ಮ್
ಆಮೇಲೆ ಇದು ಹೆಡ್ಫೋನ್ಸ್ ಅಂತೆ, ಹೆಡ್ಫೋನ್ಸ್ ಹೆಡ್ಫೋನ್ಸ್.
ಹ್ಞೂ ಒಂದು
ಇದು ಇದೇನಂತಾರೆ? ಹಾ, ಫೋಲ್ಡರ್. ಇದು
ರೈಟಿಂಗ್ ಪ್ಯಾಡ್.
ರೈಟಿಂಗ್ ಪ್ಯಾಡು. ನಂದು ಅದೇ ಥರ ಸೇಮ್ ಇದೆ ಅಲ್ಲೇದು. ಪಾಪ ಯಾಕೆ ಅದೇದು ತಂದೆ?
ಸ್ಕೂಲ್ಗೆ ಒಂದು ಬೇಕಂತೆ, ಸ್ಕೂಲ್ಗೆ ಒಂದು ಬೇಕಂತೆ.
ಹಾ, ಇಲ್ಲ ಬೇರೆ ತಗೋಬೇಕು ತಾನೆ. ಇದು White board,
ಡ್ರೈ. ಹ್ಞೂ
ವೈಟ್ ಬೋರ್ಡು ಇದು ಆಲ್ರೆಡಿ ಬೆಲ್ ಯೂಸ್ ಮಾಡಿವೆ. ಆಮೇಲೆ ಆಮೇಲೆ ಇವಾಗ ಇವು ಮಾರ್ಕರ್ಸ್ ಬಂದ್ವಾ. ಆಮೇಲೆ ಇದು ಕ್ರಯನ ಮಾರ್ಕರ್ಸ್.
ಇದು ಸೇಮ್ ಕ್ರಯನ್ ಮಾರ್ಕರ್ಸ್. ಇವು ಡ್ರೈ ಮಾರ್ಕರ್ಸ್, ಡ್ರೈ ಇರ್ತದೆ ಮಾಡೋಕ್ಕೆ. ಇದಾವೆ ಏದಿದಾವೆ ಏದು ಅವು. ಆಮೇಲೆ ಇವು ಟಿಶ್ಯೂ ಪೇಪರ್ಗಳು, Wet wipes.
Wet wipes.
ಆಮೇಲೆ ಏನೋ ಒರ್ಸ್ಕೊಳಕ್ಕೆ ಇರುತ್ತೆ.
ವೆಟ್ ವೈಪ್ಸ್ ಅಂದರೆ ಒರ್ಸ್ಕೊಳಕ್ಕೆ ಚಿನ್ನ.
ಅಷ್ಟೇ.
ಹ್ಞೂ.
ನಮ್ಮ ಸ್ಟಫ್ ಎಲ್ಲ ಬಂದಾಯ್ತು ಇವಾಗ.
ಹ್ಞೂ.
ಈ ಬೆಳೆ ಬೇಕಾದ ಚಾಚಕ್ನ.
ಹೋದರು ಇವಾಗ ಸ್ನಾನ ಮಾಡ್ಕೊಂಬರೋಕೆ ಹೋಗೋರು ಅಣ್ಣ ತಮ್ಮ ಇಬ್ಬರೂ. ನಾನಿಲ್ಲಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಶುರು ಮಾಡಿದ್ದೀನಿ. ಊಟಕ್ಕೇನಿಲ್ಲ, ಜಸ್ಟು ಚಪಾತಿ ಮತ್ತು ಬಟಾಣಿ ಕಾಳ್ದು ಕರಿ ಮಾಡ್ಕೊತಿದ್ದೀನಿ. ಇವಾಗ ಕರಿ ಮಾಡ್ಕೊಳಕ್ಕೆ ಇಲ್ಲಿ ಬಾಣಲಿಗೆ ಫಸ್ಟು ಒಂದೇ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕ್ಕೊಂಬಿಟ್ಟು ಅದು ಸ್ವಲ್ಪ ಬಿಸಿ ಆದಮೇಲೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಟೊಮೆಟೊ ಹಣ್ಣು, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಎಲ್ಲ ಹಾಕೊಂಬಿಟ್ಟು ಸ್ವಲ್ಪ ಟೊಮೆಟೊ ಹಣ್ಣೆಲ್ಲ ಸ್ಮ್ಯಾಶ್ ಆಗೋ ಥರ, ಅಂದರೆ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೆಟೊ. ಇಲ್ಲಿ ನೋಡಿ, ಇವಾಗ ಅದು ಟೊಮೆಟೊ ಎಲ್ಲ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬೆಂದ್ಕೊಂಡಿದ್ದಾವೆ. ಇವಾಗ ಇದನ್ನು ನಾನು ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ರೆಡಿ ಮಾಡ್ಕೊತೀನಿ. ಓಕೆ, ಇವಾಗ ನೋಡಿ, ಈಗ ಅದೇ ಬಾಣಲಿಗೆನೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಆಗೋಷ್ಟು. ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಒಂದು ನಾಲ್ಕೆಲೆ ಕರ್ಬೇವು ಸೊಪ್ಪು ಹಾಕ್ಕೊತಿದ್ದೀನಿ. ನೋಡಿ, ಕರ್ಬೇವು ಸೊಪ್ಪು ಹಾಕ್ಕೊಂಡ್ಮೇಲೆ ಇಲ್ಲಿ ಟೊಮೆಟೊ ಮತ್ತು ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಹುರ್ಕೊಂಡು, ಅದನ್ನ ಹಾಕ್ಕೊತಿದ್ದೀನಿ. ಹಾಕೊಂಬಿಟ್ಟು ಸ್ವಲ್ಪ ಚೆನ್ನಾಗಿ ಪೇಸ್ಟು ಒಂಚೂರು ಎಣ್ಣೆ ಎಲ್ಲ ಬಿಟ್ಕೊಳ್ಳೋ ತನಕ ಬೇಯಿಸ್ಕೊಬೇಕು. ಒಂದು ಫೈವ್ ಮಿನಿಟ್ಸ್ ಟೈ ಟೈಮ್ ತೊಗೊಳುತ್ತೆ ಇದೆಲ್ಲ ಚೆನ್ನಾಗಿ ಸ್ವಲ್ಪ ಬೆಂದ್ಕೊಂಡು ಎಣ್ಣೆ ಬಿಡೋದಕ್ಕೆ. ಆಮೇಲೆ ಒಂದಷ್ಟು ಮಸಾಲೆಗಳನ್ನ ಹಾಕ್ಕೊಬೇಕು. ನೋಡಿ, ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಇಲ್ಲಿ ಚಿಲ್ಲಿ ಪೌಡ್ರ್ ಹಾಕ್ಕೊತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಮತ್ತು ಉಪ್ಪು. ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ.
ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಜಸ್ಟ್ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ಇದಕ್ಕೆ ನಾನು ಒಂದು ಮೂರು ಇಡಿ ಆಗೋಷ್ಟು ಫ್ರೋಝನ್ ಬಟಾಣಿನ ಹಾಕ್ಕೊತಿದ್ದೀನಿ. ನೀವು ಬೇಕು ಅಂತ ಅಂದರೆ ಬಟಾಣಿನ ನೆನೆಸ್ಕೊಂಬಿಟ್ಟು ಒಣ ಬಟಾಣಿನ ಅವನು ಹಾಕ್ಕೊಬೋದು. ಹಾಕ್ಕೊಂಡು ಚೆನ್ನಾಗೆಲ್ಲ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಮಿಕ್ಸಿಗೆ ಸ್ವಲ್ಪ ನೀರು ಹಾಕ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೆ. ಸೊ ಆ ನೀರನ್ನೇ ಸೇರಿಸ್ಕೊತಿದ್ದೀನಿ. ನಮಗೆ ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕೋ ಆ ರೀತಿ ನೀರು ಹಾಕ್ಕೊಂಬಿಟ್ಟು ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ನಮಗೆ ಬಟಾಣಿ ಕರಿ ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟೇ. ಬಟಾಣಿ ಕರಿ ಅಂತೂ ತುಂಬ ಚೆನ್ನಾಗಾಗಿದೆ, ಟ್ರೈ ಮಾಡಿ. ಪುಲ್ಕನೂ ಚೆನ್ನಾಗಾಗಿದ್ದು. ಚಪಾತಿ ಹೋಗಿ ಪುಲ್ಕ ಮಾಡಿದೆ. ಕುಮಾರು ಚಪಾತಿ ಮಾಡ್ಬೇಕಾದ್ರೆ ಚಪಾತಿ ಬೇಡ, ಹಂಗೆ ಪುಲ್ಕ ಟ್ರೈ ಮಾಡು ಅಂದರು. ಸೊ ಹಂಗೆ ಪುಲ್ಕ ಮಾಡಿಕೊಂಡೆ. ಚೆನ್ನಾಗಾಗಿದೆ, ಎಲ್ಲ ಟೇಸ್ಟು ಚೆನ್ನಾಗಿ ಬಂದಿದೆ. ಸೊ ನೀವು ಟ್ರೈ ಮಾಡಿ, ಕುಮಾರು ಚೆನ್ನಾಗಿದೆ ಅಂತ ಅಂದರು. ಸೊ ಇಷ್ಟೇ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತೀವಿ. ಹ್ಞೂ ಹಚ್ಚಿ ತಿನ್ನಿಸ್ಕೊಡ್ತೀನಿ ಅಪ್ಪಾಜಿ. ಸೊ ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ,
ಮುಂದಿನ ವಿಡಿಯೋದಲ್ಲಿ ಸಿಗೋಣ.
Bye bye, take care, take care. ನೀನು ಟೇಕ್ ಕೇರ್. ನೀವು ನೀವು ಮಾಡ್ಕೋ ಈಗ ಚಪಾತಿ.
Bye bye, take care.
ಇದಕ್ಕೇನಂತ ಪಲ್ಯಗೆ?
ಕರಿ, ಬಟಾಣಿ ಕರಿ ಅಪ್ಪಾಜಿ.
ಬಟಾಣಿ ಕರಿ ಈ ಮಾಡ್ಕೊಳ್ಳಿ, ಚಪಾತಿ ಬಟಾಣಿ ಕರಿ.
ಹ್ಞೂ ನೀವು ಮಾಡಿ, ತುಂಬ ಚೆನ್ನಾಗಾಗಿದೆ.
ಪಾಸ್ವರ್ಡು ಇದು ಇದು ಇದು.
ಹ್ಞೂ.